ಅದೃಷ್ಟದ ಮುಖ್ಯಮಂತ್ರಿ. ನಾನು ಕಳೆದ ಬಾರಿನೂ ಕೂಡ ಹೇಳಿದ್ದೆ, ಒಂದು ಕಡೆ ಯಡಿಯೂರಪ್ಪನವರು ಮೂವತ್ತು ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟವನ್ನ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಾದರು. ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಅದೃಷ್ಟದ ಮುಖ್ಯಮಂತ್ರಿ. ಅವರ ಜೀವನದಲ್ಲಿ ಯಾವತ್ತೂ ಕೂಡ ಹೋರಾಟ ಮಾಡಲಿಲ್ಲ, ಚಳುವಳಿ ಮಾಡಲಿಲ್ಲ, ರೈತರ ಪರವಾಗಿ ಧ್ವನಿ ಎತ್ತಲಿಲ್ಲ. ನೀವು ಯಾವತ್ತಾರು ನೋಡಿದಿರಾ ಸಿದ್ದರಾಮಯ್ಯನವರು ಧರಣಿ ಮಾಡಿದ್ದಾರೆ ರೈತರ ಮಧ್ಯೆ ಕೂತು? ಸಿದ್ದರಾಮಯ್ಯನವರು ಹಗಲು ರಾತ್ರಿ ಸತ್ಯಾಗ್ರಹ ಮಾಡಿದ್ದಾರೆ, ಚಳುವಳಿ ಮಾಡಿದ್ದಾರೆ ರೈತರ ಪರವಾಗಿ. ಸಿದ್ದರಾಮಯ್ಯನವರು ರೈತರ ಪರವಾಗಿ ಪಾದಯಾತ್ರೆ ಮಾಡಿದ್ದಾರೆ. ಒಂದು ಉದಾಹರಣೆ ಕೊಡೋದಕ್ಕೆ ಸಾಧ್ಯನಾ? ಒಂದು ಉದಾಹರಣೆ ಕೊಡೋಕೆ ಸಾಧ್ಯನಾ? ಒಂದು ಉದಾಹರಣೆ ಕೂಡ ನೀವು ಕೊಡೋದಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಕಡೆ ಯಡಿಯೂರಪ್ಪನವರು ಜೀವನದುದ್ದಕ್ಕೂ ಕೂಡ ಹೋರಾಟ, ಪಾದಯಾತ್ರೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಈ ನೆಲದಲ್ಲಿ ಯಡಿಯೂರಪ್ಪನವರು ಮಾಡಿದಷ್ಟು ಹೋರಾಟ, ಸತ್ಯಾಗ್ರಹ, ಹಗಲಿರುಳು ಸತ್ಯಾಗ್ರಹಗಳು, ಪಾದಯಾತ್ರೆಗಳು, ಸೈಕಲ್ ಜಾಥಾ ಸಿದ್ದರಾಮಯ್ಯನವರು ಅಷ್ಟೇ ಅಲ್ಲ, ಈ ರಾಜ್ಯದ ಯಾವುದೇ ಮುಖ್ಯಮಂತ್ರಿನೂ ಕೂಡ ಮಾಡೋದಕ್ಕೆ ಸಾಧ್ಯ ಅಲ್ಲ. ಅಷ್ಟು ಹೋರಾಟಗಳನ್ನ ಸನ್ಮಾನ್ಯ ಯಡಿಯೂರಪ್ಪನವರು ಮಾಡಿದ್ದಾರೆ. ಪಕ್ಷದ ಹಿರಿಯರು ಭಾರತೀಯ ಜನತಾ ಪಾರ್ಟಿ ಎತ್ಕೊಂಡಿರ್ತಕ್ಕಂಥ ಈ ಹೋರಾಟ, ರೈತ ಪರವಾಗಿರ್ತಕ್ಕಂಥ ಹೋರಾಟದ ಬಗ್ಗೆ ಎಲ್ಲ ವಿಚಾರಗಳನ್ನ ಸವಿಸ್ತಾರ ಸವಿಸ್ತಾರವಾಗಿ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ನಾನು ಹಾಗೆ ಕಾರ್ನಲ್ಲಿ ಬರ್ತಾ ಯೋಚನೆ ಮಾಡ್ತಾ ಇದ್ದೆ, ರೈತರ ಪರವಾಗಿ ಕಳಕಳಿ ಇರ್ತಕ್ಕಂಥ, ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ, ರೈತನ ಸಂಕಷ್ಟವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ, ರೈತರ ಕಷ್ಟಗಳಿಗೆ ತನ್ನ ಹೃದಯದ ಮಿಡಿತವನ್ನ ಮಿಡಿಸ್ತಕ್ಕಂಥ, ರೈತರ ಸಂಕಷ್ಟಕ್ಕೆ ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿದ್ರೆ ಹೇಗಿರ್ತದೆ? ಯಾರು ಏನಾರ ಆಗ್ಲಿ, ರೈತರು ಬದುಕಿದ್ರೆಷ್ಟು ಸತ್ರೆಷ್ಟು. ನಾನಿವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೇನೆ, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದೇನೆ. ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತು ಏನ್ ಕೆಲಸ ಮಾಡಿದ್ದೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ದಿನ ಮುಖ್ಯಮಂತ್ರಿ ಆಗಿದ್ದೇನೆ ಅನ್ನೋದೇ ಮುಖ್ಯ ಅಂತಕ್ಕಂಥ ಒಬ್ಬ ಮುಖ್ಯಮಂತ್ರಿ ರಾಜ್ಯದಲ್ಲಿದ್ರೆ ಹೇಗೆ? ನಾ ಹಾಗೆ ಯಡಿಯೂರಪ್ಪನವರು ತಂದೆಯವರು ಮುಖ್ಯಮಂತ್ರಿಗಳು, ಈಗಿನ ಮುಖ್ಯಮಂತ್ರಿಗಳ ಒಂದು ತುಲನೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೆ ಮನಸ್ಸಿನಲ್ಲೇನೆ.
ಒಂದ್ ಕಡೆ ಯಡಿಯೂರಪ್ಪನವರು ಒಂದು ರೈತ ಕುಟುಂಬದಿಂದ ಬಂದಂತವರು, ರೈತ ಕುಟುಂಬದಿಂದ ಬಂತ ಬಂದಂತವರು. ಗ್ರಾಮೀಣ ಭಾಗದಲ್ಲಿ ರೈತರ ಸಮಸ್ಯೆ ಏನು, ರೈತ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಹೊಲದಲ್ಲಿ ಇವತ್ತು ಉಳುಮೆ ಮಾಡಿದ್ರು ಸಹ ಇವತ್ತು ವೈಜ್ಞಾನಿಕ ಬೆಲೆ ಸಿಗದೆ ಯಾವ ಸಂಕಷ್ಟದಲ್ಲಿ ರೈತ ಇರ್ತಾನೆ. ಹಾಗಾಗಿ ದೇವರ ಕೃಪೆಯಿಂದ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಇವತ್ತು ಯಡಿಯೂರಪ್ಪನವರು ಒಂದು ಕಡೆ ರೈತರ ಹೆಸರಿನಲ್ಲಿ ಪ್ರಮಾಣ ವಚನವನ್ನ ತೆಗೆದುಕೊಂಡು ರೈತರ ರೈತರಿಗೆ ಒಂದು ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿ ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನ, ಇವತ್ತು ರೈತರಿಗೆ ಸೊನ್ನೆ ಜೀರೋ ಪರ್ಸೆಂಟ್ ಅಲ್ಲಿ ಬಡ್ಡಿ ಕೊಡ್ತಕ್ಕಂಥದ್ದು, ಇದು ಒಬ್ಬ ರೈತ ನಾಯಕ, ಜನನಾಯಕ, ಒಬ್ಬ ಹೋರಾಟಗಾರ ಈ ನಾಡಿನ ಮುಖ್ಯಮಂತ್ರಿ ಆದ್ರೆ ಯಾವ ರೀತಿ ಉತ್ತಮ ಆಡಳಿತನ ಕೊಡ್ಬೋದು ಅನ್ನೋದಕ್ಕೆ ನಿಮ್ಮ ಯಡಿಯೂರಪ್ಪನವರ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಕೊಟ್ಟಿರ್ತಕ್ಕಂಥ ಜನಪರ ಯೋಜನೆಗಳು, ರೈತರ ಪರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಸಾಕ್ಷಿ ಇವತ್ತು.